Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರ ಅಭಿಮಾನಿ, ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಹನ್ವಾಳ ಅನ್ನೋ ಜಾಗದಲ್ಲಿ ಇರುವಂತಹ ಅಭಿಮಾನಿಯವರು. ಇವರ ಹೆಸರು ಬಂದು ಮಾಳಿಂಗರಾಯ ಅಂತ. ಪಕ್ಕಾ ದರ್ಶನ್ ಅವರ ಅಭಿಮಾನಿ. ದರ್ಶನ್ ಅವರು ಆದಷ್ಟು ಬೇಗ ನಿರಪರಾಧಿಯಾಗಿ ಹೊರಗೆ ಬರಲಿ ಅಂತ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವರು ತಿರುಪತಿ ಬೆಟ್ಟನ ಹತ್ತುತ್ತಾ ಇದ್ದಾರೆ. ತಿರುಪತಿ ತಿಮ್ಮನ ಮೊರೆ ಹೋಗಿರುವಂತಹದ್ದು. ನಾನು ಲೈಫಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಈ ರೀತಿ ಮಂಡಿ ಊರ್ಕೊಂಡು ಮೆಟ್ಲತ್ತದನ್ನು. ಹಿಂದೆ ನೀವು ನೋಡ್ತಾ ಇದ್ದೀರಾ, ಅಲ್ಲೊಬ್ರು ಯಾರೋ ಹತ್ತುತ್ತಾ ಇದ್ದಾರೆ. ಇವರಿಂದನೂ ಯಾರೋ ಇನ್ನೊಬ್ಬರು ಮಹಿಳೆ ಕೂಡ ಹತ್ತುತ್ತಾ ಇದ್ರು. ನನಗೆ ಗೊತ್ತಿಲ್ಲ, ಇದು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಮಾಮೂಲಿ ಬೆಟ್ಟ ಹತ್ತೋದೇ ಕಷ್ಟ, ಅಂಥದ್ರಲ್ಲಿ ಮಂಡಿ ಊರ್ಕೊಂಡು ಹತ್ತೋದು ಅಂದರೆ ನಿಜವಾಗ್ಲೂ ಕಷ್ಟ. ಯಾಕೆ ಈ ರೀತಿ ಆಲೋಚನೆ ಮಾಡಿದ್ರು ಈ ಅಭಿಮಾನಿ ನನಗೆ ಗೊತ್ತಿಲ್ಲ. 3 ಗಂಟೆ ಟೈಮ್ ತೊಗೊಂಡ್ರಂತೆ ಇವರು ಬೆಟ್ಟ ಹತ್ತಲಿಕ್ಕೆ. 125 ಮೆಟ್ಟಿಲುಗಳನ್ನ ಈ ಅಭಿಮಾನಿ ಮಂಡಿ ಊರೋ ಮೂಲಕ ಹತ್ತಿದ್ದಾರೆ. ಅದಾದಮೇಲೆ ನಾರ್ಮಲಾಗಿ ಹತ್ಕೊಂಡು ಹೋಗಿ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಅದನ್ನು ನೀವು ನೋಡ್ತಾ ಇದ್ದೀರಾ.
ನಮ್ಮ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಆದಷ್ಟು ಬೇಗ ರಿಲೀಸ್ ಆಗಿ ಹೊರಗಡೆ ಬರಲಿ. ಯಾವುದೇ
ಜೈ ಡಿ ಬಾಸ್.
ಜೈ D boss, one and only box office Sultan. ನಡ್ಕೊಂಡು ನೋಡ ಗೋವಿಂದ ಗೋವಿಂದ. ನಮ್ಮ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಆದಷ್ಟು ಬೇಗ ರಿಲೀಸ್ ಆಗಿ ಹೊರಗಡೆ ಬರಲಿ. ಯಾವುದೇ
ಜೈ ಡಿ ಬಾಸ್.
ಜೈ D boss, one and only box office Sultan. ನಮ್ಮ ಬಾಸ್ ಆಚೆ ಬರಬೇಕು, ಬಾಸ್ಗೋಸ್ಕರನೇ ಮಾಡ್ತಾ.
3000.
ಅಲ್ಲಿ
ಅಲ್ಲಣ್ಣ.
ಬೇರೆ ಬೇರೆ.
ಸಾಕ್ತಗೈ.
ಸೊ ಫ್ರೆಂಡ್ಸ್, ಫೈನಲ್ ಆಗಿ ಇಲ್ಲಿಗೇನೋ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೊತ್ಕೊಂಡು ಬಂದಿದ್ದೀನಿ ಮೆಟ್ಲು. ನಮ್ಮ ಬಾಸ್ಗೋಸ್ಕರ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೋಸ್ಕರ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೊತ್ಕೊಂಡು ಬಂದಿದ್ದೀವಿ. ಬಾಸ್ ಆದಷ್ಟು ಬೇಗ ಆಚೆ ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ಏಡುಕೊಂಡಲ್ಲ ವಾಡ ಗೋವಿಂದ. ಇದು ಫೈನಲ್ ಆಗಿದೆ. ನಮಸ್ಕಾರ ಫ್ರೆಂಡ್ಸ್, ಬಾಯ್ ಎಲ್ರಿಗೂ.
ಇವ್ರ ಜೊತೆಗೆ ಸಾಥ್ ಕೊಟ್ಟರು ಇನ್ನಿತರ ಅಭಿಮಾನಿಗಳು ವೀಡಿಯೋ ಮಾಡೋಕ್ಕೆ, ಶೂಟ್ ಮಾಡೋಕ್ಕೆ, ಅವ್ರನ್ನ ನೋಡ್ಕೊಳ್ಳೋಕ್ಕೆ. ಏನೋ ಏನು ಹೇಳೋದು ಅಂತ ನನಗೆ ಗೊತ್ತಿಲ್ಲ. ಈ ಥರ ಎಷ್ಟು ಏನೇನೋ ಡಿಫ್ರೆಂಟಾಗಿ ಏನೇನೋ ಕಳಿಸೋರೆ. ನಾನು ಏನು ಹೇಳ್ಬೇಕು, ಏನು ನನಗೆ ಅರ್ಥ ಆಗ್ತಾಯಿಲ್ಲ. ಏನು ಮಾಡೋಕ್ಕದು, ಏನು ಹೇಳೋದು? ಈ ಪ್ರೀತಿ ಅಭಿಮಾನಕ್ಕೆ ಎಲ್ಲರೂ ನನ್ನ ಹುಚ್ಚಿ ಹುಚ್ಚಿ ಅಂತಾರೆ ವೀಡಿಯೋ ಮಾಡಾಕ್ತಿದ್ರೆ. ಆದರೆ ಈ ಅಭಿಮಾನಿಗಳು ಈ ಥರ 100 ವೀಡಿಯೋ ಕಳಿಸಿದ್ರೆ ನಾನು ಅದರಲ್ಲಿ ಒಂದು 15-20 ಮಾಡೋ ಅಷ್ಟರಲ್ಲೇ ನಾನು ಸುಸ್ತಾಗಿರ್ತೀನಿ. ಆ ಥರ ಆಗ್ತಾಯಿದೆ ನನ್ನ ಕತೆ. ಎನಿವೇ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take.